ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 3, 4, 5, 6, 7, 8,
ನಮ್ಮ ಮನೆ ಮಾಡ್ಬಿಟ್ಟು ಹೋಯ್ತಾಳೆ ನೋಡ್ಬೇಕು.
2, 3, 4, 5, 6, 7, 8, 9, 10, 11, 12, 13, 4, 5, 6, 7, 8,
ನಮ್ಮ ಮನೆ ಮಾಡ್ಬಿಟ್ಟು ಹೋಯ್ತಾಳೆ ನೋಡ್ಬೇಕು.
ಮುದ್ದು ಮರಿದಾನೆ ನೀನು, ಜಾಣ ಮರಿಯಲ್ಲ. ಕೋಣ ಯಾರು? ಯಾರು ಕೋಣ? ಕೋಣ ಅಲ್ಲ, ಜನೆ. ಏ, ಕೋಣ ಅಲ್ಲ ಬಾರೆ. ಕೋಣ ಚಾನ.
ಎರಡು ಡಿಂಪುನಾ?
ಹ್ಞೂ, ಜಾನ. ಕೋಣ ಅಲ್ಲ, ಚಾನ. ಏ, ಕೋಣ ಬೇರೆ, ಚಾನ ಹೇಳು. ಗಟ್ಟಿ ಹಿಡ್ಕೊ ನೀನು. ತಡಿ. ಏನು ಹುಡುಗಿನ ನೀನು, ಬುದ್ಧಿನೇ ಇಲ್ಲ ನಿನಗೆ. ಹಂಗೆಲ್ಲ ಮಾಡ್ತಾರಾ? ದಡ್ಡಿ ಹಿಂಗಿರ್ಕ. ಅದು ಬಿಡು, ಮುಂದೆ ಹಿಂಗಿರ್ತು.
ಅಮ್ಮ.
ಹ್ಞೂ, ಶೇವಿಂಗ್ ಶೇವಿಂಗ್ ಪಪ್ಪಿ ಶೇವಿಂಗ್. ಹ್ಞೂ, ಅಲ್ಲಿ ಮುಳ್ಳೈತಲೇ ಚಿಕ್ಕಿ ಸುದ್ದಿ. ಇಂದ ನಡಿ. ಇಲ್ಲ, ಈ ಮನೆ ಈ ಕಡೆ. ಎಲ್ಲ ಆ ಕಡೆ.
ಇವಾಗಂತೂ ಅದ್ರ ಕಾಲನೇ ಅಲ್ವಾ, ಸಾಕಾಗಿ ಬಿಡ್ತಾವೆ ಡೇರೆ ಹೂವು.
ಈಗ ದಸರಕ್ಕೆ ಭಾಳ ಬರ್ತಾವ.
ಹ್ಞೂ, ದಸರಾ ಟೈಮ್ಗೆ ಜಾಸ್ತಿ ಡೇರೆ ಹೂವು.
ಈಗ ಎಷ್ಟು ದಿನ ಐತೆ?
ಚಾಮುಂಡಿ ಬೆಟ್ಟದಲ್ಲಿ ಡೇರೆ ಹೂವಿಂದನೇ ಅಲಂಕಾರ ಮಾಡಿರ್ತಾರೆ.
ಹಾಂ.
ಹ್ಞೂ, ಕಂಬ ದಾರಿಲಿ ಏನು ಕಾಣಿಸಿದ್ರು ಏನು ಏನು ಅಂತೆಲ್ಲ ಪಾಪ. ಎಷ್ಟು ಪ್ರಶ್ನೆ ಆಯ್ತು ನಿನ್ನ ಹತ್ರ?
ನಾನು ಹಿಡ್ಕೊಂತೀನಿ.
ಡಿಂಪು, ಎಷ್ಟು ಪ್ರಶ್ನೆ ಇಟ್ಟಿದೀಯ ನೀನು? ಏನು? ಹ್ಞೂ, ಅದೇ ಆಂಬುಲೆನ್ಸು. ಹ್ಞೂ, ಆಂಬುಲೆನ್ಸ್, ಆಂಬುಲೆನ್ಸ್. ಪೊಲೀಸ್ ಅಲ್ಲ ಅದು, ಆಂಬುಲೆನ್ಸ್. ಅದು ಗಿಡ. ಹ್ಞೂ, ಹೂವಿನ ಗಿಡ. ಹ್ಞೂ, ಅದು ಮನೆ. ಜಿಜ್ಜಿ. ಹಾಂ, ಇಲ್ಲಿ ಯಾರು ಬಂದು ಅಂಗಡಿ ಹಾಕ್ತಾರೆ? ಅದೇ, ಇಲ್ಲಿ ಯಾರು ಬಂದು ಹಾಕ್ತಾರೆ ಅಂಗಡಿನ? ಯಾಕೆ ಡಿಪ್ಪು ಸುಸ್ತಾಯ್ತಾ? ಏನೋ ನಿಮ್ಮ ಅಜ್ಜಿಗೂ ಸುಸ್ತಾಯ್ತು. ಈ ಎರಡು ಸೋಂಬೇರಿಗಳು ಸರಿಯಾಗವೆ.
ಅಲ್ಕತ್ತದ ನೋಡಿ ಎಂತ ಕಳೆ ಬಿಟ್ಟಿದೆ ಅಂದ್ರೆ ಬಿಟ್ಟರೆ ಹಂಗೆ ಏನು ಅಲ್ಕತ್ತದ ನೋಡಿ. ಓಯ್ ನಡಿ ಹೋಗೋಣ. ಕೊಂಚ ಒಂದು ಹೊಡೆದೆ ಅಂದರೆ ಅಲ್ಲ, ಒಂದು ಕೊಂಚ ಹೊಡೆದೆ ಅಂದರೆ ತಾತರ ಚೂಚು ಹಾಕಲ್ಲ, ಹಿಂಗೆ ಮುರಿತದೆ ತಾತ. ಚೂಚು ಹಾಕೋದು ತಾತ ಬಾ.
ನಾನು ಚೂಚಾಕಿದ್ದು ಚುಚ್ಚುಕಿದ್ದು ಚೂಚಾಕಿದ್ದು.
ಹೋಗಿತ್ತು ಸೂಜಿ ಹಾಕಿದ. ಏನು ನೋಡಲ್ಲ, ಕೂಗ್ತೈತ್ ನೋಡು ಪಿಂಪನ ಅಂತ. ಬಾ, ಹಾಲು ಕರಿಯಲ್ಲ ಹೋಗಿ ಇಬ್ರು, ಪಿಂಪನ ನಾನು. ಹಿಂಗ್ ಬರೀತದ.
ಏನಂತೈತೆ?
ಕಾಲ ಹಿಂಗೆ ಬರೀತದ. ಅಮ್ಮ, ನೀನು ನಾನಿಬ್ರು ಸೇರ್ಕೊಂಡು ಹಾಲು ಕರ್ದು ಬಿಡೋಣ. ಅದೇನು ಮಾಡಲ್ಲ, ಒದೆಯಲ್ಲ. ಹಾಂ, ಅದು ಅದು ಎಳ್ನೀರು ಅದು ಕೊಡಲ್ಲ, ಸಿಗಲ್ಲ ಕೈಗೆ. ಬಾರೆ ಚಿಮ್ಮಿ.
ಓ ಹ್ಞೂ, ಓನರ್ನ ಕೇಳೋಣ ಸುಮ್ಮನೆ, ಮನೆ ಓನರ್ನ.
ಹಾಂ, ಒಂದ್ಸಲ ಬಾ ಅಂತ ಕರೆದು ಕೊಡಲ್ಲ ನಡಿ ಮಗನೇ ಅವರಲ್ಲ. ಕೊಡ್ಲೇಬೇಕು ಅಂದ್ರೆ ಇದೇನು ಅವ್ರ ಮನೆಗೆ ನಾವೇನ ಇದಾಗಿ ಮಾಡಿದ್ದೀವ ಹಣ ನಾವು? ಇಲ್ಲ, ಅವ್ರು ನಮ್ಮ ಮನೆಗೆ ಆಳ. ಕೊಡ್ಲೇಬೇಕು ಅನ್ನೋದು. ಹಾಂ, ಸಾರಿ ಸಾರಿ, ಬಾ. ಸಾರಿ ಅಂದ್ರೆ ತಾನೆ ಸಾರಿ. ಹ್ಞೂ, ಬಾ. ಸಾರಿ ಕೇಳಿದ್ಮೇಲೆ ಬರ್ತಾರೆ ಮತ್ತೆ, ಇಲ್ಲಾಂದ್ರೆ ನಾಯಿನ ಚೂ ಬಿಟ್ಬಿಡ್ತೀನಿ. ಕಿದ್ದೆಲ್ಲ ಕಿತ್ತಾಕ್ಬಿಡ್ತದೆ ಇಲ್ಲೆಲ್ಲಾನು.
ಅಮ್ಮ.
ಇಲ್ಲ ಬಾ, ಅವ್ವ ಬಿಡಲ್ಲ ಬಾರಿ.
ಏನಾಯ್ತು?
ಅಲ್ಲಿ ಹಸು ನಾಲ್ಕು ಬಂದು ನೋಡು, ಹಸು ನೋಡು, ಇಸ್ಕೊಂಬರ ಬಾ.
ಆ ನೋಡಿ, ಎಷ್ಟೊಂದು ಹಸ್ಕೊಳವೆ.
ನೋಡೋಣ, ಹಸು ನೋಡೋಣ ಬಾ. ಹೋಗತ್ತಾಗೆ ಹೋಗತ್ತಾಗೆ. ಹಸು ಬಾ, ಇಟ್ಕೊಂಡು ಹೋಗ. ಹಸು
ಬಕೆಟ್ ಇಲ್ಲೇ ಐತಲ್ಲ.
ತಗೊಂಡೋಗಿಲ್ಲ ನನ್ನ ಮೇಲೆ.
ಇವ್ರೆ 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 ಕೈಲಿ ಸೊಪ್ಪು ಹಿಡಿದ್ಬಿಟ್ಟು ಪುಷ್ ಅಂದ್ರೆ ಹೋಯ್ತದ ಅದು. ಹಸು ನೋಡಿ ಅಳ್ತಾ ಇರೋದ ಯಾಕೆ? ಹಾ, ಇಲ್ಲಿ ನೋಡು, ನಮ್ಮ ಪಾಪ ಅಳ್ತಾವಳ. ಅಳ್ಬಾರ್ದು, ಅವೇನ್ ಮಾಡ್ತಾವ ನಿನ್ಗೆ?
ನೋಡ್, ನಾವು ಎಲ್ಲ ಕಿತ್ಕೊಂಬಂದ್ವಿ. ನಿನ್ ಥರ ಅಳ್ತಾ ನಮ್ಮ ಪಾಪು.
ನೋಡು.
ಅವೇನು ಮಾಡಲ್ಲ ಮನೆ. ಈಗಳೇ ಏ ಬಿಸಾಕವೆ. ಹಾಂ, ನಡಿ.
ನೋಡಲ್ಲಿ.
ಏ, ನಿಧಾನಕ್ಕೆ ನಡ್ಕೊಂಡ್ ನಡ್ಲ. ಪೆಟ್ರೋಲ್ ಪೆಟ್ರೋಲ್ ಗಂಟೆ.
ಎಂತದು?
ಗೌರಮ್ಮಂತ ನಂದು ಇಲ್ಲ ಕಣೆ, ನನ್ನ ಫೋನ್ ಹೋಯ್ತು, ಅದು ಇದು ಬೇರೆ ಫೋನ್.
ಎಣ್ಣೆನಾ? ಎಂತ ಎಣ್ಣೆ?
ಅತ್ತೆ ಅಣ್ಣ ಅತ್ತೆ.
ಅಜ್ಜಿ ಎಣ್ಣೆ ಹಾಕೈತಾ?
ಆ ಫೋನ್ ಮಾಡೋಳು.
ಕೇಳು ಯಾಕೆ ಅಜ್ಜಿ ಹಾಕಿರೋದಂತ.
ಆ ಫೋನ್ ಮೂಲಿ ಬಿತ್ತು.
ಯಾಕೆ ಅಜ್ಜಿ?
ಅಮ್ಮ.
ಹಾಂ
ಹಾ, ಅದು ಗಿಡ.
ನಾನು
ಹಾಂ, ಮಾಡ್ತೀನಿ ಇರು ನೋಡಿ, ನಾ ಇದ್ರಾಗ ಐತೆ ನಾ ಹುಡ್ಕಿ.
ಹ್ಞೂ ಹ್ಞೂ ಹ್ಞೂ.
ಅಚ್ಚು ನಾನು ಆಯಿತು.
ಯಾವತ್ತೋ ಒಂದಿನ ಮಾಡ್ಕೊಂಡಿತ್ತು, ನಾನು ಸೇವ್ ಮಾಡಿಲ್ಲ
ಏನಾಯ್ತು?
ನಾನು ಅಚ್ಚು ಆಯಿತು.
ಇದ್ರಾಗೆ.
ಅಕ್ಷಿ ಹೊಡಿತೀಯಾ?
ಹ್ಞೂ ಸರಿ.
ಅದ್ರಲ್ಲ, ಅದ್ರಲ್ಲಿ ಯಾಕೆ ಅಕ್ಷಿ ಬರುತ್ತೆ?
ನಾನು ಆಸ್ಪತ್ರೆ ತಕ್ಕೆ ಉಳ್ಕೊಂಡು ಹೋಗಿದ್ದೆ ಅವಳು ಗೀತನ ಮಾತಾಡ್ಸೋಕ್ಕೆ,
ಹಾಂ.
ನಾನು ಮಾತು.
ಹ್ಞೂ.
ಅಯ್ಯೋ, ಬರೇ ಹುಡುಗಿಯರೇ ನಮ್ಮ.
ಹಾಂ.
ಗಿಡಕ್ಕೆ ಕೈ ಹಾಕ್ಬಾರ್ದಮ್ಮ.
ಏನು?
ನಂಗೆ.
ಅದಕ್ಕೆ ತಗೋ ಇದು.
ಹ್ಞೂ, ಮಾರ್ನಾಕ್ ಮಾರ್ನಾಕ್ ಹೇಳಿ ಬಂದ ಫೋನ್ ಹಾಕ್ಲೇ. ಇಲ್ಲಿ ಇಟ್ಕೊ ಮಗನೇ. ಹ್ಞೂ, ಇಡ್ಲಾ? ನೀನು ಒಬ್ಬಳೇ ನೋಡಿ ಫೋನ್ ಮಾಡೋದು ಹಳಬ್ರಾಗ. ನೀ ಮನೆ ಸದ್ಯಕ್ಕೆ ಅಷ್ಟಾದ್ರೂ ಫೋನ್ ಮಾಡ್ತೀಯಲ್ಲ, ಬಾರಿ ಅಮ್ಮ. ಫಂಕ್ಷನ್ ಕರಿ, ಬರ್ತೀನಿ.
ಅಮ್ಮ ಕೇಳುತ್ತೆ.
ಏ ಇಲ್ಲ ಕಣೆ, ಫಂಕ್ಷನ್ಗೆ ಫೋನ್ ಮಾಡು, ಬರ್ತೀನಿ. ಶನಿವಾರ ಮಾಡು, ಇಲ್ಲ ಶುಕ್ರವಾರ ಮಾಡು, ಬರ್ತೀನಿ ನಾನು. ದುರ್ಗಕ್ಕೆ ಬಂದು ಫೋನ್ ಹಾಕ್ತೀನಿ, ನೀನು ಬಂದು ಕರ್ಕೊಂಡು ಹೋಗು.
ಏನು ನೋಡ್ತಾ ಇದ್ದಿ ಡಿಂಪು?
ಬಾ ಮಗನ.
ಏನು ಮಾಡ್ತೀವಿ ಹೂವಲ್ಲಿ?
ನಿಯತ್ತಿಂದ ಮಾಡಿರೋ ಸಂಬಳ ಕೊಡ್ಸಿದ್ಕೆ ಬಿಟ್ಟು ಹೋಗ್ಬಿಟ್ಲು ಕೆಲಸ ನುಂಗ್ಬಿಡೋರು. ಅಳೋಳು ಪಾಪ. ರಿಕ್ವೆಸ್ಟ್ ಮಾಡಿ ಸಂಬಳ ತಗೊಂಬಂದು ನಮ್ಮ ಮನೆಗೆ ಇಟ್ಕೊಂಡು ಅಷ್ಟು ದಪ್ಪ ಆಗ್ಯಾಳೆ. ಯಾವಾಗ ಒಂದೊಂದು ಟೈಮ್ ಮಾಡ್ತಾಳೆ ಫೋನ. ಫೋನ್ ನಂಬರ್ ಚೇಂಜ್ ಮಾಡ್ಬಿಟ್ಟವಳೆ. ಎಲ್ಲೇನೋ ಹೋಗ್ಲಿ, ಅಲ್ಲೇನೋ ಕೆಲಸ ಖಾಲಿ ಕೊಡ್ಕೊಂಡು ಅಂತ ಎಷ್ಟೋ ಸರಿ ಫೋನ್ಗಳು ಮಾಡಿದೆ, ಫೋನೇ ಹೋಗಲ್ಲ ಅವಳು.
ಇಲ್ಲಿ ನೋಡಮ್ಮ.
ಅಮ್ಮ.
ಹ್ಞೂ.
ಅಮ್ಮ.
ಏನಮ್ಮ?